ನಿಕಿತಾ, ನಿಕಿತಾ, ನಿಕಿತಾ! ಅಯ್ಯೋ ಹಾಳ್ಗರಳೆ, ಎಲ್ಲಿ ಹೋದ್ಲ ಕಾಣಲ್ಲಪ್ಪ ಅವಳು ತಿಥಿ ಮಾಡ.
ಏನ್ಲೇ, ಏನಂಗೆ ಬಡ್ಕತೈದಿ?
ರೀ, ನಿಕಿತಾ ಕಾಣ್ತಾ ಇಲ್ಲ ಮನೇಲಿ.
ಮನೇಲಿರೋ ಹೆಂಗ್ಸ್ಗೆ ಮನೇಲಿ ಯಾರಿದ್ದರು ಯಾರಿಲ್ಲ ಗೊತ್ತಿಲ್ಲ ಅಂದ್ರೆ ಅದು ಏನರ್ಥ? ಏನು ಕತ್ತೆ ಮಿಸಕ್ಕೆ ಹೋಗಿದ್ದ? ಕಡ್ದು ಕಟ್ಟೆ ಹಾಕಕ್ಕೆ ಹೋಗಿದ್ದ? ನಿನ್ನ ಜನ್ಮಕ್ಕೆ ಬೆಂಕಿಕ ಇರೋಳೊಬ್ಳು ಮಗಳು ಒಳ್ಳೆ ಬುದ್ಧಿ ಕಲ್ಸಕ್ಕಾಗದ ಸಿಕ್ಕಿಲ್ಲ. ಆರ್ತಿ ಯಾವ ತರ್ವ?
ಅಯ್ಯೋ, ನನಗೆ ಬೊಯ್ಯೋದು ನಿಲ್ಸಿ, ಮೊದಲು ಎಲ್ಲವಳೆ ಅಂತ ನೋಡಿ, ಆಮೇಲೆ ಬೊಯ್ಯೋರಂತೆ ನೀವು. ನಿಮ್ಗೆ ಇನ್ನೇನು ಕೆಲಸ? ಬೊಯ್ಯೋದು ಬಿಟ್ಬಿಟ್ಟು ಇನ್ನೇನಿದೆ ಹೇಳಿ. ಅಯ್ಯೋ, ಏನಾರು ಬೊಯ್ವೆ, ಮೊದಲು ನೋಡೋಗು ಎಲ್ಲೋದ್ಲು ಅಂತ. ಏನಾಗ ಹಚ್ಕತಿದ್ದಿ? ಅತ್ತೆ, ಅತ್ತೆ, ನಿಕಿತು ನೋಡಿದ್ರ? ಯಾವ ನಿಕಿತು ನೋಡಿಲ್ಲ, ಯಾವಳನ್ನು ನೋಡಿಲ್ಲ. ನಾನೇ ಎಲ್ಲಿ ನೋಡಿದನು? ಎಲ್ಲ ಒಳಗೆ ಇದ್ಲಲ್ಲ. ಇಲ್ಲ ಕಣತೆ, ಇಲ್ಲ. ನಾಷ್ಟ ಮಾಡಲಿ ಅಂದ್ಬಿಟ್ಟು ಏಳ್ಸೋದಂತ ಹೋದೆ, ಅಲ್ಲಿ ರೂಮಲ್ಲಿ ಇಲ್ಲಕ್ಕೆ ಇಲ್ಲ. ಅದು ಎಲ್ಲಿ ಹೋದ್ಲೋ ಕಾಣೆ. ಹಾಳ್ಗರಿ ಮುಂಡೆ, ದರ್ದ್ರ ಮುಂಡೆ ಇಂದ ನಮಗೆ ನೆಮ್ಮದಿ ಇಲ್ಲ ತಗೆ. ತೂ ತೊಡಗಾಲಿ ಎಲ್ಗೋದ್ಲ ಕಾಣೆ ಕಣತೆ. ನಮ್ಗಂತೂ ನನಗೆ ಚಿಟ್ರು ಬಂದಂಗೆ ಆಗ್ಬಿಟ್ಟದೆ. ಎಲ್ಲ ನಿನ್ ಗಂಡ? ಈಗ ತನಗೆ ಅಂದೆ ಇಲ್ಲ ಅಂತ, ಅದಕ್ಕೆ ಅತ್ತಾಗ ಹೋದ್ರು ನೋಡ್ತೀನಿ ಅಂದ್ಬಿಟ್ಟು. ಅಯ್ಯೋ ಅವ್ವ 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 ಅವ್ವ, ಥೂ, ನನ್ನ ಮನೆ ಕುಲ್ವಾ, ಇವೇನು ಮಕ್ಕಳು ಕುಲ್ವಾ, ಗೊತ್ತಾಗಕ್ಕಿಲ್ವ ಇವಕ್ಕೆ? ಬಾಯಲ್ಲಿ ಇಟ್ಟಾಕ ಏನು ಎಂತು ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಳಕಿವಲ್ಲ ಇವು. ಅವ್ವ ಅವ್ವ, ಆಯ್ಕಿಲ್ಲ ಕಣವ, ಈ ಮುಂಡೆವ್ರು ಕೊಟ್ಟ ಆಡಕ್ಕೆ ನಮಗೆ ಆಯ್ಕಿಲ್ಲ. ಮಕ್ಳಿಗೆ ಒಂದು ಒಳ್ಳೆ ರೀತಿ ನೀತಿ ಹೇಳ್ಕೊಡ್ಬೇಕು ತಂದೆ ತಾಯಿ ಆದವರು. ಸದ್ರ ಕೊಟ್ಕೊಂಡು ಕೊಟ್ಕೊಂಡು ಕುತ್ಕತೀಯ, ಸದ್ರ ಕೊಟ್ಕೊಂಡು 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 ಕುತ್ಕವ. ನಮಗೇನು, ನಮ್ಗೇನಾಗಬೇಕು? ಆಯ್ಕಿಲ್ಲ ಕಣ ನಿಮ್ಮ ಕುಟ್ಟು ಹೊಡೆದಾಡಕ್ಕೆ ನನಗೆ. ಅಲ್ಲ, ಎಲ್ಲರಿಯ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡೋದು ಕಂಡಿನ ಮಕ್ಳಿಗೆ ಹೇಳ್ಕೊಟ್ಟಿಯ ನೋಡು, ಹೇಳ್ಕೊಟ್ಟಿದೀಯ ಅಂತ ಬುದ್ಧಿ ಹೇಳ್ಕೊಟ್ಟಿದೀಯ ಅಂದ್ಬಿಟ್ಟು. ಅವಾಗ ನೋಡೋಗ ಇತ್ಲು ಮುತ್ಲ ಎಲ್ಲಾರಯ್ಯ ಎಲ್ಲಾರು ಕುತ್ಕಿತ್ತಿದ್ದಾಳೆ. ಎಲ್ಲ ತಾವು ನೋಡ್ಕೊ ಬಂದೆ ಕರತೆ, ಮನೆ ಸುತ್ತಲೂ ಎಲ್ಲ ನೋಡ್ದೆ, ಎಲ್ಲೂ ಪತ್ತೆ ಇಲ್ಲ. ಅದು ಎಲ್ಲೋಗಿದ್ದಾಳೋ ಏನೋ. ಅಯ್ಯೋ, ಆಳ್ಗರಿ ಮುಂಡೆ ಏನೋ ದರ್ದ್ರ ಮುಂಡೆ ಏನೋ, ನಂಗೆ ನೆಮ್ಮದಿ ಇಲ್ಲ. ಆಡ್ಕೊಳ್ಬ ಮಾತಾಡೋದು ಬರ್ತಾರೆಲ್ಲ ಮಾತಾಡಂಗೆ, ಆಡ್ಕೊಳ ಬರ್ತಾರೆಲ್ಲ ಆಡ್ಕೊಳಂಗೆ ಮಾಡ್ಬಿಟ್ಟು ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾಳಲ್ಲ ತೊಡ್ಗಾಲಿ. ಆ ಮುಂಡೆ ಬಂದ್ರೆ ಮಾತ್ರ ಅವಳನ್ನ ಸುಮ್ಮನೆ ಬಿಡಕ್ಕೆ ಕತ್ತರ್ಸಾಕ್ತೀನಿ ನಾನು. ಲೋಪರ್ ಮುಂಡೆ ಏನ ಎಂತ ಕಿತ್ತೋದ್ಲ ಅವಡಿ ಇರ್ಬೇಕು ಇವಳು. ಅತ್ತೆ, ಏನಾಯ್ತತೆ? ಇವನು ನೋಡಿ, ನಿಕಿತ ನೋಡ್ದ ಇಲ್ವಲ್ಲ? ನೋಡವಲ್ಲಿ ಎಲ್ಲರೂ ಹಿಂದೆ ಮುಂದೆ ನೋಡೋಕೆ ಒಂದ್ಸತಿ. ಸರಿ ಅಜ್ಜಿ, ಆಯ್ತು. ಬಾಯಲ್ಲಿ ಮುಣ್ಣಾಕ ನಮ್ಮನ್ನ ಯಾವ ಥರದಲ್ಲಿ ಹೊಟ್ಟೆ ಉಡ್ಸೋಳ ಎಲ್ಲ ಮಗಳು.
ಎಲ್ಲ ಆಗ್ಬಿದ್ದು ಹೋಗಿದ್ದಾಳೋ ಯಾರು ಗೊತ್ತು. ಹೋಗವ, ಎಲ್ಲೂ ಇಲ್ಲ ಕತೆ. ಹುಡುಕ ಬಂದ ಮನೆಯನ್ನು ಒಂದು ಸುತ್ತ. ಅಲ್ಲ, ಈ ಮುಂಡೆಗೆ ಹೇಳಿ ದರ್ದ್ರ ಮುಂಡೆಗೆ ಹುಷಾರಾಗಿ ನೋಡ್ಕೋ, ಎಲ್ಲರೂ ಓಡ್ಗಿಡೋದಳು ಅಂತ. ಹಂಗೆ ಓಡೋಗಂಗೆ ಮಾಡ್ಬಿಟ್ಲಲ್ಲ.
ಏನು ನೋಡೋದು ಸುಮ್ಮನೆ ರೀ. ಎಲ್ಲರೂ ಹೋಗಿದ್ದಾಳೆ ಫ್ರೆಂಡ್ಗಿನ ಮನೆಗೆ. ಫ್ರೆಂಡ್ ಮನೆಗೆ ಹೋಗ್ತಾಳೆ, ಫ್ರೆಂಡ್ ಮನೆಗೆ. ಹಿಂಗೆ ಸತ್ರ ಕೊಟ್ಟೆ ಕೊಟ್ಟೆ ತಾನೇ ಅವಳು ಹೆಚ್ಕೊಂಡಿರೋದು. ಆ ಫ್ರೆಂಡ್ ಮನೆಗೆ ಹೋದ್ಲವ? ಯಾವ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ ಹೇಳು? ನಿನ್ಗೆ ಜ್ಞಾನ ಮಾನ ಇದ್ದದಾಕು, ಜ್ಞಾನ ಮಾನ ಇದ್ರೆ ನೀವು ಹಿಂಗೆ ಬೊಗಳ್ತಿದ್ರ? ಅಲ್ಲ, ಒಂಚೂರಾರಿ ಪರಿಜ್ಞಾನನ ದೋಸಿನಾರು ಇದ್ರೆ ಹಿಂಗೆ ಆಯ್ತಿತ್ತಿಲ್ಲ. ಇಲ್ದ ಹೊತ್ಕೆ ಹಿಂಗೆ ಆಡೋದು. ಓಲ ನೋಡಲ್ಲ, ನಮ್ಮ ಮಾನ ಮರ್ಯಾದೆ ಕಳ್ಸ್ಬಿಟ್ರಿ ಕತೆ.
ಮಾನ ಮರೋದಿಯ ಕಲ್ದ್ಬಿಟ್ರಕ ಹೋಗು. ಮಕ್ಳ ಇರೋದು ದೊಡ್ಡದಲ್ಲ, ಅವ್ಕ್ ತಕ್ಕನಾಗಿ ಬುದ್ಧಿ ಕಲ್ಸ್ಬೇಕು. ಓಹೋ, ಪರವಯಸ್ಕ ಪರವಯಸ್ಕ ನಿಂತ್ಕೊತಿದ್ದೀರಿ, ಏನಂದ್ರೆ ಏನು ಮಾತಾಡಕ್ ಬಿಡ್ತಿತ್ತಿಲ್ಲ. ನಮ್ಮ ಮಕ್ಳಿಗೆ ನಾವು ಬುದ್ಧಿ ಕಲ್ಸಕ್ ಗೊತ್ತು ಗೊತ್ತು ಅನ್ಕೊಂಡು ನೋಡು ಕಲ್ಸಿದ್ಯಲ್ಲ. ನಾನು ಹೇಳ್ತಿತ್ತಿಲ್ಲ, ನಾನು ಎಷ್ಟು ಸತಿ ಹೇಳ್ದೆ ನಾನು ಕಲ್ಸಿ ಒಕ್ತನವ ಒಕ್ತನ ಕಲ್ಸ್ಕೊಂಡು ಎಲ್ಲಾರು ಅಚ್ಚುಕಟ್ಟಂಗಿರತಕ್ಕ ಮಾಡೋದಂತ ಅಷ್ಟು ಆಸೆಯಿಂದವ. ನಾನು ಎಷ್ಟು ಕನ್ಸ್ಕೊಂಡಿದ್ದೆ, ಎಲ್ಲ ನಿರಾಸೆ ಮಾಡ್ಬಿಟ್ರಲ್ಲ, ನಿರಾಸೆಯ. ಇವಳು ಈ ಕೆಲಸ ಕಲ್ತಿರೋಳು, ಇವಳು ಮದುವೆ ಫಿಕ್ಸ್ ಆಗಿದ್ರು, ಮದುವೆ ಮಾಡಕ್ಕೆ ಹೋಗಿದ್ರು ಅವಳು ಅವಳು ಇರ್ತಿತ್ತಿಲ್ಲ ಕತ್ ಬಿಡು, ಅವಳು ಇರ್ತಿತ್ತಿಲ್ಲ ಕತೆ. ಅವಳು ಎಲ್ಲ ಚಿನ್ನ ಒಡವೆ ಏನಾರು ಹೊತ್ಕೊಂಡು ಹೋಗ್ಬೇಕು ಅಂತ ಭಾಳ ಪ್ಲಾನ್ ಮಾಡ್ಕೊಂಡೇ ಇರೋದು ಕತೆ ಅವಳು. ಹೋಗವ ಹೋಗು, ಮೊದಲು ಬೀರಲ್ಲಿ ಒಡವೆ ಗಿಡವೆ ಇದ್ದವ ಇಲ್ವಾ ನೋಡಗು. ಅಯ್ಯೋ, ಹಾವು ಯಾಕೆ ತಗೊಂಡೋದಳು ಅಜ್ಜಿ? ಅದು ಬೀರು ಓಪನ್ ಆಗದೆ, ಬೀರು ಓಪನ್ ಆಗಿದ್ದದ? ಹ್ಞೂ ಅಜ್ಜಿ. ಅಯ್ಯೋ ಪಾಪಿ ಮುಂಡೆ, ಮದ್ವೆಗೆ ಅಂತ ಮಾಡ್ಸಿದ್ ಒಡವೆ ನುಣಿಗೆ ಒತ್ಕೊ ಹೋಗಳಲ್ಲ. ಥೂ, ತೊಡಗಲ್ ಬಾಲ್ ಮುನ್ನಾಕ. ಅಲ್ಲ, ಮದುವೆ ಮಾಡ್ತೀವಿ ಅಂತಂದ್ರು ಹೋಗಳ ನೋಡು, ಹೋಗವಳೆ ಚಿನ್ನ ಒಡವೆ ಹೊತ್ಕೊಂಡು ದುಡ್ಡೆಲ್ಲ ಹೊತ್ಕೊಂಡು.
ನಿನ್ನ ಬೀರಲ್ಲಿ ಮಡಿಕೋಬೇಕಲ್ವ ನೀನು? ಕೊಡಕ್ಕೆ ಹೋಗಿದ್ದೆ ಅವ್ರಿಗೆ.
ಅಯ್ಯೋ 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 ಅಯ್ಯೋ, ನೋಡ್ಬೇಕು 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 ಅಂದ್ಬಿಟ್ಟು ಇಸ್ಕೊಂಡ್ರಲ್ಲವ ಅವನು ಮಗಳುವೆ ಇಸ್ಕೊಬಿಟ್ಟು ಮಾತಾಡ್ದಂಗೆ ಕೂತಿದ್ಯಲ್ಲ ನೀನು. ಅಯ್ಯೋ ಅತ್ತೆ, ನಾನು ಏನತ್ತೆ ಮಾಡನೆ, ನಾನು ಏನು ಮಾಡನೆ ಹೇಳಿ? ಇಸ್ಕೊಂಡೆ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಮ್ಮ ಬೀರಲ್ಲಿ ಇರಲಿ ಅಂದ್ಬಿಟ್ಟು ಮಡಿಕೊಂಡೆ, ನೀವು ಅಲ್ಲಿ ಹೋಯ್ತಿದ್ರಿ ಅಂದ್ಬಿಟ್ಟು. ಈಗ ನೋಡಿ ಇಲ್ಲಿ ಮುಡೆ ಎಂತ ಕೆಲಸ ಮಾಡವಳೆ.
ಬಡ್ಡೆತ್ತವ ತರದ್ರು ಬಡ್ಡೆತ್ತವರಿಂದ ನಮಗೆ ನೆಮ್ಮದಿ ಅನ್ನೋದಿಲ್ಲ ತಗೆ. ನಮ್ಮ ಮಾನ ಮರುವದೆ ಅಂತ ಕಳ್ದುಬಿಟ್ಲು. ಎಲ್ಲ ಇರೋಬ್ಬರ ಒಡವೆ ದುಡ್ಡು ಎಲ್ಲ ಹೊತ್ಕೊ ಹೋಗೋಳಲ್ಲ, ಎಂತವಳು ಇರ್ಬೇಕು ಹೇಳು. ಕಳಬಡ್ಡಿದು ಮೊದಲೇ ದರ್ದ್ರ ಬಡಿದೇನ ಸಿಗ್ಲಿ ತುಂಡು ತುಂಡಕ್ಕೆ ಕತ್ತರ್ಸಾಕ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನನ್ನ ಮಾತ್ರ. ಅವಳಿಗೆ ಸರಿಯಾದ ಕೆಲಸ ಮಾಡಲಿಲ್ಲ ಅಂದ್ರೆ ಮಾತ್ರವ ನೋಡ್ಕೊ ಯಾವ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು. ಥೂ, ಈ ಥರ ಬುದ್ಧಿ ಕಲಿದ ಮಕ್ಕಳು ಕಲಿತೀವಿ ಅಂದ್ಬಿಟ್ಟು ನಮ್ಮ ಪಾಲ್ಗೆ ಇವತ್ತೇ ಸತ್ತೋದ್ಲು, ನೆಗೆದು ಬಿದ್ದೋದ್ಲು ದರ್ದ್ರ ಮುಂಡೆನ. ಅಲ್ಲ, ಅವಳನ್ನ ಮಗಳು ಅಂತ ಬಾಯಿ ತುಂಬ ಕರಿಬೇಕಾ ನಾವು? ಏಯ್ ಕರ್ಮ. ಮತ್ತೆ ಕತ್ತೆ ಮೇಯಿಸ್ತಿದ್ಲೇನೋ ಮನೇಲಿ ಕೂತ್ಕೊಂಡು ಕತ್ತೆ ಮೇಯಿಸ್ತಿದ್ಲೇನೋ ಓಡೋಗ ಗಂಟವ ಏನು ಮಾಡ್ತಿದ್ದೆ? ಏನು ಹೊಲ್ತಕ್ಕೂ ಕೆಲಸ ಮಾಡ್ತಿದ್ದ?
ಕೂಲಿ ಮಾಡ್ತಿದ್ದಲ್ಲ, ಕೂಲಿ ಕೆಲಸ ಕಳ್ಸಿದಲ್ಲ ನೀನು, ಅದಕ್ಕೆ ನೋಡ್ಕೊಳಕ್ಕೆ ಟೈಮ್ ಇತ್ತು ಅವಳಿಗೆ. ಅಯ್ಯೋ ನನ್ಗೆ ಗೊತ್ತಾ, ನಾನು ಕಂಡಿದ್ನ ಹೇಳಿ, ನಿಂಗೆ ಈ ಥರ ಮಾಡ್ತಾಳೆ, ಹಿಂಗೆ ನಂಬಿಕೆ ದ್ರೋಹ ಮಾಡ್ತಾಳೆ, ಹಿಂಗೆ ಹೊಂಟೋಯ್ತಾಳೆ ಒಡವೆ ವಸ್ತ್ರ ತಗೊಂಡು ಅಂತ ಕಂಡಿದ್ನ ನಾನು. ಮನಾಳಿ ಮನಾಳಿ ಹಂಗೆ ಯಾವ ಕೆಲಸ ಮಾಡ್ಬಿಟ್ಟು ಹೋದ್ಲು ನೋಡಿ, ಯಾವ ಕೆಲಸ ಮಾಡ್ಬಿಟ್ಟು ಹೋದ್ಲು. ಉದ್ಧಾರ ಹಾಕಿಲ್ಲ ಅವಳು. ನನಗೆ ಎತ್ತೊಟ್ಟೆ ಎಷ್ಟು ಅಯ್ಯೋ ಅಪ್ಪ ಅನ್ಸಳು, ಹತ್ತಟ್ಟೆ ತಡ್ತದೆ, ಅನ್ಬೋಸಿ ಅನ್ಬೋಸ್ತಾಳವಳು. ಅವಳು ಎಕ್ತಿಗೆ ಬೆಂಕಿ ಕವಣ. ಇಂಥ ಮಕ್ಕಳೇ ಹುಟ್ಟಬೇಕು, ಇಂಥ ಮಕ್ಕಳೇ ಕೇಡ್ಗಾಲ್ದ ಮಕ್ಕಳು, ಇಂಥ ಕೇಡ್ಗಾಲ್ದ ಮಕ್ಳು ಹುಟ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ, ಮನೆನೇ ಹಾಳು ಬಿದ್ದು ಹೋಯ್ತದೆ. ಓಲಾ ಓಲಾ, ಕಂಪ್ಲೇಂಟ್ ಕೊಡಲ್ಲ ಪೊಲೀಸ್ ಸ್ಟೇಷನ್ಗೆ, ಕಂಪ್ಲೇಂಟ್ ಕೊಡು. ಹಿಡ್ಕೊ ಬರ್ತಾರೆ ಎಲ್ಲಿದ್ರು ಒದ್ದಿ ವಸೂಲಿ ಮಾಡ್ತಾರೆ. ಸತ್ತೋದ್ಲು ನಮ್ಮ ಮನೆ ಪಾಲ್ಗೆ, ನಮ್ಮ ಪಾಲ್ಗೆ ಸತ್ತೋದ್ಲು ಅನ್ಕೊಂಡು ಬೂಟ್ ಹಾಕೋದ್ ಕಲೀರಿ ನೀನು. ಆ ಮುಂಡೆ ಇದ್ದರ್ದ್ರ ಮುಂಡೆ ಹೇಳ್ತಿರ್ವಿಲ್ಲ ಅವನಿಗೆ ಕಟ್ತೀವಿ ಅಂತ ಇರೋಳ ತಾಳ್ಮೆ ತಕೊಂಡು ಆತ್ರ ಬಂದಿತ್ತ ಹೇಳು ಓಡೋಕಕ್ಕೆ, ಆತ್ರ ಬಂದಿತ್ತ ಹೇಳು ಲೋಪರ್ ಮುಂಡೆಗೆ.
ಹೋದ್ರಿ ಹಾಳು ಬಿದ್ದು ಹೋಗ್ಲಿ ಬಿಡೋಳು, ಹೋಗಿ. ಅವಳನ್ನ ಇನ್ನು ಮಗಳು ಅಂತ ಇನ್ನು ಮಕ ನೋಡ್ಬೇಕು ಅವಳು ಸಾಯಗಟ್ಲುವೆ. ದರ್ದ್ರ ಮುಂಡೆ ಎಲ್ಲರೂ ಹೋಗ್ಲಿ, ತಲೆಗೆಡ್ಸ್ಕೊಳ್ಳೋದು ಬೇಡ ಸುಮ್ಕಿರವ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ. ಅಷ್ಟು ವರ್ಷದಿಂದ ಮಾನ ಅಮರವದಿಗೆ ಹಂಚ್ಕೊಂಡು ಬಾಟ ಮಾಡ್ಕೊಂಡು ಉಳ್ಸ್ಕೊಂಬಂದಿದ್ದು ಮಾನ ಅಮರವದಿಲ್ಲನವೇ ಹರಾಜ್ ಹಾಕ್ಬಿಟ್ಟು ಹೋದ್ಲು, ಹರಾಜ್ ಹಾಕ್ಬಿಟ್ಟತ್ತಾಗೆ. ಅಯ್ಯಪ್ಪ ದೇವ್ರೇ ಅಮ್ಮ, ಅದೇನು ಬುದ್ಧಿಗಳು ಕಲ್ತಿದಾರೋ, ಅದೇನು ಬುದ್ಧಿ ಕಲ್ತಿದಾರೋ ಆ ಭಗವಂತನಿಗೆ ಗೊತ್ತು, ಭಗವಂತನಿಗೆ ಗೊತ್ತು ಕಣಪ್ಪ ನಿಜವಾಗ್ಲೂ. ಅದು ಯಾವ ಬುದ್ಧಿ ಕಲ್ತಾರೆ ಅಂದ್ಬಿಟ್ಟು ಭಗವಂತನೇ ಬಲ್ಲ. ಏ ಬೆಂಕಿ ಕಂದರು, ಸಣ್ಣಕ್ತಿ ಬೈಲ್ ಮುನ್ನಾಕಂದರು. ಚೆಂಗ್ಳು ಮುಂಡೆ ಹುಟ್ಟು ಚೆಂಗ್ಳು ಮುಂಡೆ, ಎಂಥ ಕೆಲಸ ಮಾಡೋದು ನೋಡಿ, ಎಂಥ ಕೆಲಸ ಮಾಡೋದ್ಲು ಅಂತ. ಲೋಪರ್ ಮುಂಡೆ, ಜ್ಞಾನ ಇತ್ತಿಲ್ವಾ, ಜ್ಞಾನ ಇತ್ತಿಲ್ವಾ? ಹೇಳೋರೆ ಮಾಡ್ತಾರೆ, ತರ್ಕೊಂಡಿರ್ಬೇಕು ನಾವು. ಅವರು ಮಾಡಗಂಟ ಸುಮ್ಮನೆ ಇರ್ಬೇಕು ಅಂದಾನೆ ಬಿಟ್ಟು ಚಿನ್ನ ಒಡವೆಲ್ಲ ಹೊತ್ಕೊಬೋಳೆ. ಬಿಡ್ತಾರೆ ಹೋಗಿ ಪೊಲೀಸ್ನವರು ಉಯಿಲಿನಾಕ ಕಂಪ್ಲೇಂಟ್ ಕೊಡೋಗು, ಹಿಂಗೆ ಹೊತ್ಕೊ ಹೊಂಟೋಗರೆ ಅಂದ್ಬಿಟ್ಟು.
ಅಯ್ಯೋ, ಕಂಪ್ಲೇಂಟ್ ಬೇರೆ ಕೊಡಕ್ಕೆ ಹೋಗವ. ಅಲ್ಲಿ ಬೇರೆ ಗನದಲ್ಲಿ ಕೆಲಸ ಮಾಡೋರು ಅಂದ್ಬಿಟ್ಟು ಒಸಿ ಆಡ್ಕೊಂಡಾರ ಊರೊಳಗೆ. ಸುಮ್ಮನೆ ಇರತ್ತಾಗೆ ಹೋಗಿ ಹಾಡ್ಬಿದ್ದು ಹೋಗ್ಲಿ ಎಲ್ಲಾರಿಗೆ. ಅಲ್ಲಿ ಬೇರೆ ಕಂಪ್ಲೇಂಟ್ ಬೇರೆ ಕೊಡಕ್ಕೆ ಹೋಗೋದ.
ಇಲ್ಲ ಕಲ, ಹೋಗಿದ್ರು ಹೋಗ್ಲಿ, ನನಗೆ ನಿನ್ ದುಡ್ಡಲ್ವಾ? ಪಡಲಪ್ಪನ ಮನೆ ಸಾಲ ಮಾಡಿರೋ ದುಡ್ಡು ಕಣಪ್ಪ ಅದು. ಈ ತೊಡಗಲಿ ಜ್ಞಾನ ಇತ್ತಿಲ್ವಾ ತಗೊಂಡೋಗ್ತೀನಿ ಮುಂಚೆಗೆ? ಆ ನಮ್ಮನೇನೆ ಈ ಥರ ಪರಿಸ್ಥಿತಿ ಆಗದೆ ಸಾಲ ಸೋಲ ಮಾಡಿ ಒಡವೆ ಮಾಡ್ಸಾರೆ. ಅಚ್ಚುಕಟ್ಟಾಗಿರತಕ್ಕ ನಾನು ಆಗದ ಅಂದಾನೆ ಬಿಟ್ಟು ಯಾಕೆ ನೋಡ್ಕತ್ತಿತ್ತಿರ ಸೋಬಾಗೇನ್ ಮಗ ಅಚ್ಚುಕಟ್ಟಾಗಿ? ಅವನಿಗಿಂತ ಬೇಕಾಗಿತ್ತ? ಮಾಡಬಾರ್ದನ್ನ ಮಾಡ್ಬಿಟ್ಟು ಮದುವೆ ಮದುವೆ ಕಿತ್ತೋಗಂಗೆ ಮಾಡ್ಬಿಟ್ಟು ಈಗ ಓಡೋಗಳು ನೋಡು. ಸದ್ಯಕ್ಕೆ ಹೆಂಗೋ ಮದುವೆ ದಿವಸ ಓಡಾಗ ನೀವಲ್ಲ, ಅದು ನಮ್ಮ ಅದೃಷ್ಟ.
ಎಲ್ಲಾರು ನನ್ನ ಕಣ್ಗೆ ಕಾಣಿಸ್ಕೊಬಿಟ್ರು ಮಾತ್ರವ ಆಕ್ ಸಣ್ಣದಲ್ಲೇ ಕೊಚ್ಚಾಕ್ಬಿಡ್ತೀನಿ. ಜೈಲ್ಗೆ ಹೋದ್ರು ಸಿಕ್ಕಿಲ್ಲ ಬಡ್ಡಿ ಹತ್ತದ್ನ ಅದನ್ನ. ದರ್ದ್ರ ಬಡ್ಡಿತದ್ದು ಏನಂತ ಹುಡ್ತಕೊಂಡೆ ನಮ್ಮ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಕ್ಕೆ ದರ್ದ್ರ ಬಡ್ಡತ್ತದು ಲೋಪರ್ ಬಡ್ಡಿದೇನ. ನೀನು ಬಂದ್ರು ನನ್ನ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ಕಣವ. ನೀನು ಅಷ್ಟೇ, ನಾನು ಇಲ್ದೋದಾಗ ಬಂದ್ರು ಸೇರ್ಸ್ಬಿಡಕನವ. ಬರ್ಲಾರ ಹೊಡ್ದು ಮನೆ ಬಾಕ್ಲಿಂದ ಓಡಿಸು ದರ್ದ್ರ ಬಡ್ಡಿದೇನ.
ಮಕ್ಕೆ ಮಂಗಳಾರತಿ ಮಾಡೋದು ಅಂತಿದೆ ನಾನು. ಹ್ಞೂ, ಒಡಿದನೆಯ ಉಗಿದನೆಯ ಕುಣಿಸ್ಬಿಟ್ಟು ಪೂಜೆ ಮಾಡೋದಂತಿದೆ ಕಣಪ್ಪ ಅವಳನ್ನ. ಏನು ಗನಂದರಿ ಕೆಲಸ ಮಾಡೋಳ ಅದಕ್ಕೆ ನೋಡಿ. ಈಗ ತೆಗ್ ಬೆಂಕಿ ಕಂದರು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಯಾವ ಥರ ಬುದ್ಧಿ ಕಲ್ತಾಳ ನೋಡಿ, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಅವ್ಳ ಬಾಯಲ್ಲಿ ಮುನ್ನಾಕ ಅಂದರು. ಹಾಲು ಬಿದ್ದೋಗ್ಲಿ ಹೋಗು, ಧೂಳು ಬಿದ್ದೋಗ್ಲಿ, ಹಾಲು ಬಿದ್ದೋಗ್ಲಿ, ಅವಳೆ ಹೆಣ ಹೋಲಂತೆ. ಅಲ್ಲ, ನಾವು ಎಷ್ಟು ಒಳ್ಳೇದಾಗಬೇಕು ಅಂದ್ಬಿಟ್ಟು ಮಾಡ್ತೀವಿ, ಅದನ್ನ ಉಳಿಸ್ಕೊಳ್ಳೋ ಬೆಳೆಸ್ಕೊಳ್ಳೋ ಅಂತ ಯೋಗ್ಯತೆ ಅಲ್ದ ಮುಂಡೆ ಅವಕ್ಕೆ ಇನ್ನೇನು ಹೇಳಿಯೇ, ಇನ್ನೇನು ಹೇಳಿಯೇ ಹೇಳು. ಏನಾರು ಮಾಡ್ಕೊಂಡು ಹಾಲು ಬಿದ್ದೋಗ್ಲಿ ಹೋಗ್ಲ, ತಲೆಗೆಡ್ಸ್ಕೊಬೇಡ ನೀನು. ಇನ್ನು ಯಾವ ಕಂಪ್ಲೇಂಟು ಬೇಡ, ಏನು ಬೇಡ ಅಂದಾರೆ ಇನ್ನೇನು ಹೋಗು, ಏನಾರು ಮಾಡ್ಕೊಳ್ಳಂತೆ. ಅವಳು ಮದುವೆಗೆ ಅಂತ ಮಾಡ್ತಿದ್ವು ಒಡವೆ, ಅವಳೆ ತಿನ್ಕೊ ಹೋದಂಗಾಯ್ತು, ಹೋಗು ಏನಾರು ಮಾಡ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.